ತಿರುಚಿಟ್ರಂಬಲಂ. ಗುರುವೇ ಶರಣಂ.
ತಿರುಚಿತ್ರಂಬಲಂ ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಇವಾಗ ನಮ್ಮ ಮಾತೆಯವರು ಅವರ ಕಾಶಿ ವಿಶೇಷ ದರ್ಶನದ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅನುಭವ ಹೇಗಿತ್ತು ಅನ್ನೋದನ್ನ ದಯವಿಟ್ಟು ನಮ್ಮ ಜೊತೆ ಹಂಚ್ಕೊಳ್ಳಿ. ಎಲ್ಲ ಗುರುಮನೆ ಭಕ್ತರು ವಿಶೇಷವಾಗಿ ಕಾಯ್ತಾ ಇದ್ದಾರೆ, ದಯವಿಟ್ಟು ಹಂಚ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನನ್ನ ಅನುಭವಕ
ಹೌದು,
ವಿರಾಟ ವಿಶ್ವರೂಪ ಜ್ಯೋತಿ ಶಕ್ತಿವೇಲ್ ಗುರುವೇ ಶರಣಂ. ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ಶಾಸ್ತ್ರವೇಲ್ ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ರುದ್ರವೇಲ್ ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ರಾಜಗುರು ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ಚಾಮುಂಡೇಶ್ವರಿ ಅಮ್ಮ ಶರಣಂ ಶರಣಂ ಶರಣಂ. ಗುರುವೇ ಶರಣಂ.
ಗುರುವೇ ಶರಣಂ.
ತಿರುಚಿಟ್ರಂಬಲಂ. ಗುರುವೇ ಶರಣಂ.
ತಿರುಚಿಟ್ರಂಬಲಂ.
ಚಂದನ, ನಿನ್ನ ಅನುಭವ ಅಮೋಘ ಅದ್ಭುತ. ನಾನಿನ್ನು ಗುರುಮನೆಯಿಂದ ಕಾಶಿಯವರೆಗೆ, ನಾನೆಲ್ಲಿ ಕಾಶಿಯಲ್ಲಿ,
ನಿಜ.
ನಾನೆಲ್ಲಿ ಕಾಶಿಯಲ್ಲಿ.
ಹ್ಮ್
ಆಮೇಲೆ ಹೋಗ್ಲಿ, ನನ್ನ ಲೈಫ್ ಟೈಮಲ್ಲಿ ನಾನು ಫ್ಲೈಟ್ ಹತ್ಕೊಂಡು ನಾನು ಕಾಶಿಗೆ ಹೋಗ್ತೀನಿ ಅನ್ನೋದು ಕನಸು, ಗೊತ್ತಿಲ್ಲ. ನಾನು ಹೋಗೇ ಹೋಗ್ತೀವಿ ಅನ್ನೋದು ನನ್ನ ಅಹಂ ಆಗ್ಬಿಡತ್ತೆ.
ಹ್ಮ್
ಯಾಕಂದರೆ ಎಷ್ಟೋ ಜನಗಳಿಗೆ ಬೇಕಾದಷ್ಟು ಭಗವಂತ ಕೊಟ್ಟಿರ್ತಾನೆ, ಕೆಲವೊಂದು ಕಡೆಗೆ ಹೋಗೋಕ್ಕೆ ಸಾಧ್ಯ ಆಗಿರಲ್ಲ.
ಹೌದು.
ಅದು ನಾನು ಈ ಗುರು ಸಂಪರ್ಕಕ್ಕೆ ಬಂದ ಮೇಲೆ ಇನ್ನೂ ನಿಜ ಹೇಳಬೇಕು ಅಂದರೆ ನಾನು ಏರ್ಪೋರ್ಟ್ ರೋಡ್ ಮುಂದೆ ಓಡಾಡೇ ಇಲ್ಲ.
ಹ್ಮ್
ಬೆಂಗಳೂರು ಹೋಗಿ ಒಂದು ರಿಲೇಷನ್ಸ್ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಬಟ್ ನನಗೂ ಬೆಂಗಳೂರಿಗೂ ಅಷ್ಟು ಕಾಂಟ್ಯಾಕ್ಟೇ ಇಲ್ಲ.
ಹ್ಮ್
ಮೈಸೂರು ತುಂಬ ಚೆನ್ನಾಗಿ ಪರಿಚಯ. ಹಾಗಾಗಿ ನಾನು ಕಾಶಿ ಬಗ್ಗೆ ಅನುಭವ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಇನ್ನೂ ನಾನು ಫ್ಲೈಟಲ್ಲಿ ಓಡಿದ್ದು, ನನ್ನನ್ನು ಗುರುದೇವ್ ಫ್ಲೈಟಲ್ಲಿ ಕಳಿಸಿದ್ದು, ಇದೆಲ್ಲ ಹೆಂಗೆ ಸಾಧ್ಯ ಆಯಿತು, ಇದೆಲ್ಲ ಏನು ನಡೀತಾ ಇದೆ, ರಾಜಗುರುಗಳು ಗೋಪಾಲ್ಪುರದಲ್ಲಿ ಇದ್ದು ಏನು ನಡೆಸ್ತಿದ್ದಾರೆ, ಅವರ ಸ್ಥಿತಿ ಎಂಥದ್ದು.
ಹ್ಮ್
ಮೊದಲನೆಯದಾಗಿ ಅವ್ರ ಸ್ಥಿತಿ ಬಗ್ಗೆ ಮಾತಾಡೋದಕ್ಕೆ ನಮಗೆ ಯೋಗ್ಯತೆಯೇ ಇಲ್ಲ.
ಖಂಡಿತ.
ಆಮೇಲೆ ಇನ್ನೊಂದು ಏನಂದರೆ, ಅವರು ಒಂದೇ ಸ್ಥಿತಿನಲ್ಲೂ ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ರಾಜಗುರುಗಳದ್ದು ದಿನಚರಿ ಹೀಗೆ ಯಾವಾಗಲೂ ಹೀಗೆ ಇರುತ್ತೆ ಅಂತ ಅಂದರೆ ಯಾರಿಗಾದ್ರೂ ಒಬ್ರಿಗೆ ಹೇಳ್ಬಿಡ್ಬೋದು. ಆದರೆ ಅವರು minute minute second second ಅವರ ಸ್ಥಿತಿ ಚೇಂಜ್ ಆಗ್ತಾ ಇರುತ್ತೆ.
ಹಾ, change. ಹ್ಮ್
ಹಾಗಾಗಿ ನಾವು ಅದನ್ನು ಪ್ರಿಡಿಕ್ಟ್ ಮಾಡೋಕ್ಕೆ ಆಗೋದಿಲ್ಲ.
ಆಗಲ್ಲ. ಹ್ಮ್
ಹಾಗಾಗಿ ಒಂದು ಸದ್ಗುರುವಿನ ಸಂಪರ್ಕಕ್ಕೆ ನಾನು ಆ ತೊರೆದು ಗುರು ಬೇಕೇ ಬೇಕು ಅಂತ ಬಂದವಳು.
ಹ್ಮ್
ತುಂಬ ಜಾಸ್ತಿ ಲಾಂಗ್ ಟರ್ಮ್ ಇಲ್ಲ ನನಗೆ ಗುರುವಿನ ಸಂಬಂಧ, ಕೆಲವೇ ವರ್ಷಗಳಷ್ಟೇ. ಅಂಥದ್ರಲ್ಲಿ ನನ್ನನ್ನು ಅವರ ಮಡಿಲಿಗೆ ಹಾಕ್ಕೊಂಡು ಇದ್ರ ಮಧ್ಯೆ ತುಂಬ ತಪ್ಪುಗಳಾಗಿದೆ. ನಾನು ಗುರುವಿಗೆ ಬೇಜಾರು ಮಾಡಿರ್ಬೋದು, ಮಾಡಿದ್ದೀನಿ. ಆಮೇಲೆ ತುಂಬ ತಿದ್ದುತ್ತಾ ಇದ್ದಾರೆ, ನನ್ನನ್ನು ತಿದ್ದಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹೌದು ಹೌದು. ಹ್ಮ್
ಆಮೇಲೆ ತುಂಬ ನನ್ನನ್ನು ಇನ್ನು ಈ ಕ್ಷಣಕ್ಕೂ ನನ್ನನ್ನು ತಿದ್ದುತ್ತಾನೆ ಇದ್ದಾರೆ. ಕಾಶಿ ಅನುಭವಕ್ಕೆ ಹೋಗೋದಲ್ಲ, ನಾನಿನ್ನೂ ಕಾಶಿಗೆ ಹೆಂಗೆ ಹೋಗಿದ್ದೀನಿ ಅನ್ನೋದನ್ನೇ ನನಗೆ ಡೈಜೆಷನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ
ಹ್ಮ್ ಹ್ಮ್ ನಿಜ, ಅಕ್ಷರಶಃ ನಿಜ.
ಖಂಡಿತವಾಗಿಯೂ.
ಹ್ಮ್
ಆಮೇಲೆ ಇಲ್ಲಿ ಯಾವಾಗಲೂ ಗುರು ಮನೆ ಮೇಲೆ ಸುಮಾರು ಫ್ಲೈಟ್ಗಳು ಓಡಾಡ್ತಾ ಇತ್ತು. ನಾನು ಇಲ್ಲಿ ಗೋಕುಲಣ್ಣ ಮತ್ತು ಕೆಲವರೆಲ್ಲ ಗುರುದೇವ್ರ ಸೇವೆ ಮಾಡೋರು ಇರ್ತಾಯಿದ್ರು. ಅವಾಗ ಅಂತ ಇದ್ದೆ ನಾನು, ಮೇಲೆ ಕೈ ತೋರಿಸಿ ನೋಡಿ ನನ್ನನ್ನು ಗುರುದೇವರು ಒಂದಿನ ಇದ್ರಲ್ಲಿ ಕಳಿಸ್ತಾರೆ. ಅದು ಪ್ರಕೃತಿ ಸ್ವೀಕಾರ ಮಾಡ್ತು. ಯಾಕಂದರೆ ನಮ್ಮ ಗುರುದೇವರು ಪ್ರಕೃತಿ ಪುರುಷರು, ಪಂಚಭೂತಗಳ ಜೊತೆನೇ ಅವರು ಸಮ್ಮಿಲನ ಆಗಿರುವಂಥ ಅವರು ಮಹಾನ್ ಪುರುಷರು.
ಹೌದು.
ಯಾಕಂದರೆ ಅವ್ರಿಗೆ ರೂಪ, ಜಾತಿ, ಭೇದ ಅದರದ್ದು ಯಾವುದು ಒಂದು ಗೊಡವೆನೇ ಇಲ್ಲ, ಅದು ಅವ್ರಿಗೆ ಇಲ್ಲ, ಆಯಿತಾ.
ಇಲ್ಲ. ಹ್ಮ್ ಹ್ಮ್
ಅದು ಹೋಗಿ ಮುಟ್ಟಿತು ಗುರುದೇವ್ರಿಗೆ ಮೋಸ್ಟ್ಲಿ. ಆಮೇಲೆ ಯಾರ್ಯಾರು ಕಾಶಿಗೆ ಬರ್ತೀರಾ ಅನ್ನೋದ್ರ ಆ ಲಿಸ್ಟಲ್ಲಿ ಆ ಸೌಭಾಗ್ಯ ನಾನು ಇದ್ದೆ, ನನಗೂ ಆ ಸೌಭಾಗ್ಯ ಸಿಕ್ತು. ಅದರಲ್ಲೂ ನಮಗೆಲ್ಲ ಫ್ಲೈಟಲ್ಲಿ ಕಳಿಸ್ತಾ ಇದ್ದಾರೆ ಅಂದರೆ ನನ್ನ ಲೈಫಲ್ಲಿ ನಾನು ಫ್ಲೈಟಲ್ಲಿ ಹೋಗ್ತೀನಿ ಅಂತ ಆಸೆ ಆಯಿತು. ಯಾವ ಥರ ಜಾಲಿ ಮಾಡ್ಕೊಂಡು ಹೋಗೋ ಥರ ಹೋಗಿ ಹಾಯ್ ಹಲೋ ಅಂತ ಸ್ಟೇಟಸ್ ಹಾಕ್ಕೊಳ್ಳೋ ಥರ ಫ್ಲೈಟಲ್ಲಿ ಹೋಗಬೇಕು ಅನ್ನೋ ಥರ ಇತ್ತು.
ಹ್ಮ್
ಈ ಡಿವೈನಿಟಿಲಿ ನಾನು ಒಂದು ಫ್ಲೈಟ್ ಹತ್ತಿ ಒಂದು ಗುರು ಸಂಪರ್ಕದಿಂದ ನಾನು ಕಾಶಿ ಯಾತ್ರೆಗೆ ಹೋಗ್ತೀನಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಗುರುದೇವರು ನಮಗಿಲ್ಲಿ ಆಲ್ರೆಡಿ ನಿನಗೆ ತಿಳಿದಂಗೆ ತುಂಬ ಖುಷಿನೂ ನಾವು ಸಂಭ್ರಮಿಸಲ್ಲ, ತುಂಬ ದುಃಖನೂ ಸಂಭ್ರಮಿಸಲ್ಲ. ಆ ಥರ ನಮ್ಮನ್ನು ಒಂದು ಸ್ಟೇಟಸಲ್ಲಿ ಇಟ್ಟಿದ್ದಾರೆ, ಆಲ್ರೆಡಿ ನಮಗೆ ಟ್ರೈನಪ್ ಮಾಡಿದ್ದಾರೆ.
ಹೌದೌದು. ಹೌದು.
ಹಾಗಾಗಿ ನನಗೆ ಫ್ಲೈಟಲ್ಲಿ ಹೋಗ್ತಾ ಇದ್ದಾರೆ ಅಂದ ತಕ್ಷಣವೇ ಗುರು ಇಚ್ಛೆ ಇದು ಅನ್ನೋ ಥರ ನಾವು ತಗೊಳ್ಳೋ ಥರ ನಮ್ಮನ್ನೆಲ್ಲ ಮಾಡಿದ್ದಾರೆ. ಇಲ್ಲಿ ಆಲ್ರೆಡಿ ಒಂದು ಮಾಡಿದ್ದಾರೆ, ಇದು ಗುರು ಇಚ್ಛೆ, ಪೂರ್ವಜನ್ಮದ ಸುಕೃತ, ನಮ್ಮ ಅಪ್ಪ ಅಮ್ಮ ಮಾಡಿದ್ದು ಪುಣ್ಯದ ಫಲ.
ಹ್ಮ್
ಗುರುಗಳಂತಾರೆ ನನ್ನ ಹತ್ರ ಬರಬೇಕು ಅಂದರೆ ಒಳ್ಳೆಯವರು, ಒಳ್ಳೇದು ಮಾಡಿರೋರು ಇದ್ದಾರೆ, ಕರ್ಮ ಮಾಡಿರೋರು ಇದ್ದಾರೆ.
ಹ್ಮ್ ಖಂಡಿತ. ಹ್ಮ್
ಒಳ್ಳೇದು ಮಾಡಿರೋರು ಸೇವೆ ಮಾಡಿ ಇನ್ನೊಂದು ಅಪ್ಗ್ರೇಡ್ ವರ್ಷನ್ ತಗೋತಾ ಇದ್ದಾರೆ. ಕರ್ಮ ಮಾಡಿರೋರು ಮುಂದಿನ ಜನ್ಮಕ್ಕೆ ಒಂದು ಒಳ್ಳೆ ಸ್ಥಿತಿ ಸಿಗಲಿ ಅಂತಲೂ ನನ್ನೊಟ್ಟಿಗೆ ಇದ್ದಾರೆ ಅಂತ ಎರಡನ್ನೂ ಹೇಳ್ತಾರೆ. ಹಂಗಾಗಿ ನಾವು ಗುರುಗಳ ಹತ್ರ ತುಂಬ ಒಳ್ಳೇದು ಮಾಡಿಯೇ ಬಂದಿದ್ದೀವಿ ಅಂತ ಅಂದ್ಕೊಳ್ಳೋದು ತುಂಬ ಅದು ನಾನತ್ವ ಆಗ್ಬಿಡತ್ತೆ, ತಪ್ಪಾಗ್ಬಿಡತ್ತೆ ಅಲ್ವಾ?
ತಪ್ಪಾಗತ್ತೆ. ಹೌದೌದು. ಹಾ. ಹ್ಮ್
ಹಾಗಾಗಿ ನಾನು ಆ ಕ್ಯಾಟಗರಿಲಿ ಯಾವ ಕ್ಯಾಟಗರಿಗೆ ಸೇರ್ಕೊತೀನಿ ಅಂತ ನನಗಿನ್ನೂ ಅದಕ್ಕೆ ಪ್ರಶ್ನೆನೇ ಗೊತ್ತಿಲ್ಲ.
ಹ್ಮ್
ಯಾಕಂದರೆ ನಂದು ಪಾಸ್ಟ್ ಎಲ್ಲ ತುಂಬ ಕಷ್ಟಪಟ್ಟಿದ್ದ ಜೀವನನೇ. ಹಂಗಾಗಿ ಇಲ್ಲಿಗೆ ಬಂದಮೇಲೆ ನಾನು ಒಂದು ನನ್ನ ಗುರುದೇವ್ರನ್ನ ನಾನು ಅವರಲ್ಲಿ ನಾನು ಫಸ್ಟು ನೋಡಿದ ತಕ್ಷಣ ನಾನು ತಂದೆನ ನೋಡ್ಬಿಟ್ಟೆ. ಅವ್ರು ಯಾರನ್ನ ನೋಡ್ತಾರೆ ಅವ್ರು ಆ ಥರ ದರ್ಶನ ಕೊಟ್ಬಿಡ್ತಾರೆ ನಮಗೆ, ಆಯಿತಾ.
ಹೌದು.
ಅದೆಷ್ಟು ಸೆಳೆತ ಆಗೋಯ್ತು ಅಂದರೆ ಆ ಥರ ಆಗೋಯ್ತು. ಹಾಗಾಗಿ ನಾನಿನ್ನೂ ಫ್ಲೈಟಲ್ಲಿ ಕೂತಿರೋದ್ರಲ್ಲೇ ಇದ್ದೀನಿ. ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಫ್ಲೈಟ್ ಹತ್ತಿದ್ದೀನಿ, ಕಾಶಿ ರೀಚೇ ಆಗಿಲ್ಲ.
ನೀವಿನ್ನೂ ಕಾಶಿ ರೀಚೇ ಆಗಿಲ್ಲ.
ಇದೆಲ್ಲ ಹೆಂಗೆ ಸಾಧ್ಯ ಆಯಿತು ಅಂತಲೂ ಅನ್ಕೊತಾ ಇದ್ದೀನಿ
ನಿಜವಾಗ್ಲೂ ಕನ್ಸಲ್ಲಿ ನಡೆದಿರೋ ತರ ಇದೆ.
ಖಂಡಿತವಾಗಿಯೂ.
ಖಂಡಿತ.
ಆಮೇಲೆ ಆ ಫ್ಲೈಟ್ದು ಕೆಳಗಡೆ ಬಗ್ಗಿ ನೋಡೋದು, ಇದೆಲ್ಲ ಯೋಗನ ಇಲ್ಲ ಗುರುದೇವ್ರ ಹೋಗ್ಲಿ ಪಾಪ ಅಂತ ಕರುಣಿಸಿರುವುದಾ, ಅನುಗ್ರಹನ, ಏನು ಗೊತ್ತಿಲ್ಲ ನನಗೆ. ಅಂತೂ ಕಾಶಿಗಂತೂ ಕರ್ಕೊಂಡು ಹೋದರು. ಕಾಶಿ ಯಾತ್ರೆ ಅಂತೂ ಚೆನ್ನಾಗಾಯಿತು. ಆಮೇಲೆ ಒಂದು ಹೇಳ್ತೀನಿ ನಾನು, ಸತ್ಯವಾದಂತಹ ಸದ್ಗುರುಗಳ ಸಂಪರ್ಕದಲ್ಲಿ ಇದ್ದರೆ ಹೊರಗಡೆ ಪ್ರಪಂಚದ ಯಾವುದು ನಮಗೆ ನಮ್ಮ ಗುರುಗಳು ಅದನ್ನು ನಮಗೆ ಅಂಟಿಸ್ಕೊಡೋದಿಲ್ಲ, ಯಾವುದು ನಮಗೆ ತಗುಲಿಸೋಕೆ ಬಿಡಲ್ಲ. ಬಟ್ ಇದನ್ನು ಮೀರಿ ನಾವು ಹೋದರೆ ಅದು ನಮ್ಮ ಹಣೆ ಬರ.
ಹೌದೌದು.
ನಮ್ಮನ್ನು ಒಂದು ಸೆಕ್ಯೂರಲ್ಲಿ ಇಟ್ಟಿರ್ತಾರೆ, ಒಂದು ಬೇಡಪ್ಪ ಅದು ಒಂದು ಮಾಯೆ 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 ಅಂತ ಹೇಳ್ತಾ ಇರ್ತಾರೆ. ಬಟ್ ಅದರಲ್ಲೂ ಎಸ್ಪೆಷಲಿ ನಾನೊಂದು ಗೃಹಿಣಿ, ಮನೆಯಲ್ಲಿ ಮಗಳಿಗೆ ಕಾಲೇಜ್ಗೆ ಸ್ಕೂಲ್ಗೆ ಕಳಿಸ್ಕೊಂಡು ಬಂದು ಗಂಡ ಮನೆಗೆ ಬರ್ತಾನೆ, ಅವ್ರಿಗೆ ಅಡುಗೆ ಊಟ ಮಾಡ್ಕೊಂಡು ಇದ್ದವಳು ಇವತ್ತು ನಾನು ಈ ಗುರು ಮನೆಗೆ ಈ ಗುರುಪಾದನ ಹುಡುಕೊಂಬಂದು ನನ್ನನ್ನು ಯಾವ ರೀತಿ ಮೇಲ್ ಕರ್ಕೊಂಡೋಗಿ ಒಂದು ರೌಂಡು ಆಕಾಶ ಹಾರಾಡಿಸ್ಕೊಂಡು ಬಂದರು ಅಂದರೆ ಅದು ಏನು ಹೇಳೋದು, ಎಮೋಷನಲ್ ಆಗ್ಲಾ ಇಲ್ಲ ವಿಸ್ಮಯನ ಎಂಥದ್ದು ಏನು ಹೇಳೋದು ನಾವು. ಆ ಗುರುದೇವ್ರ ಸ್ಥಿತಿನ ನಾವು ಇನ್ನು ಈ ಕ್ಷಣಕ್ಕೂ ಅವ್ರು ಯಾರು ನಮಗೆಲ್ಲ ಈ ಥರ ಏನಕ್ಕೆ ಮಾಡ್ತಾ ಇದ್ದಾರೆ, ನಮಗೂ ಅವ್ರಿಗೂ ನಾವಿಲ್ಲಿ ಏನು ಸಾಲ ತೀರಿಸ್ತಾ ಇದ್ದೀವಿ, ಇಲ್ಲ ಏನಾದರೂ ಪುಣ್ಯ ಪಡ್ಕೊತಾ ಇದ್ದೀವ ಏನು ಅಂತ ಅಂದ್ಕೊಳ್ಳೋಣ. ಎಲ್ಲದಕ್ಕೂ ಕ್ವಶನ್ ಮಾರ್ಕ್. ಮುಖ್ಯವಾಗಿ ನಮ್ಮ ಗುರುದೇವರು ಇದ್ದಾರಲ್ಲ, ಈ ಗೋಪಾಲ್ಪುರಕ್ಕೆ ಈ ಮಣ್ಣು ತುಳಿದವರೇನೆ ಪರಮ ಪುಣ್ಯವಂತರು, ಅದರಲ್ಲೇನು ಎರಡು ಮಾತಿಲ್ಲ.
ನಿಜ.
ಅದು ಕಾಶಿಗೆ ಇಲ್ಲಿಂದ ನಾವು ನೀವೆಲ್ಲ ಸಿದ್ಧತೆಗಳನ್ನು ಮಾಡಿದ್ವಿ, ಕಾಶೀಲಿ ಇಳಿದ್ವಿ. ನನಗೆ ನಿಜಕ್ಕೂ ಚಂದನ, ಗೋಪಾಲಪುರಕ್ಕೂ ಕಾಶಿಗೂ ವ್ಯತ್ಯಾಸ ನಾನು ಕಾಣಿಸ್ಲೇ ಇಲ್ಲ.
ನಿಜ.
ಯಾಕಂದರೆ ನನಗೆ ಆ ಥರದ್ದೆಲ್ಲ ನನಗೆ ವಾವ್ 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 ಅನ್ನಂಗೆ ಅನ್ನಿಸ್ಲೇ ಇಲ್ಲ. ಬಟ್ ಗುರುದೇವ್ರ ಕಾರ್ಯಕಾರಣ ಇಲ್ಲಿಂದ ಕಾಶಿಗೆ ನಾನು ನೀನೇ ಮಾತಾಡ್ಕೊಂಡಿದ್ದೀವಿ. ಗುರುದೇವರು ಇದೇ ಕೇದಾರವ, ಇದೇ ಕಾಶಿಯ, ಇದೇ ಪುಣ್ಯಕ್ಷೇತ್ರವ ಅಂತ ಅನ್ನೋರು ಏನಕ್ಕೆ ಕಾಶಿಗೆ ಹೋದರು ಅಂತ. ಅವಾಗ ನಮಗೆ ಅವರೇ ನಮಗೆ ಗೊತ್ತಿಲ್ಲದಂಗೆ ಇದ್ದಂಗೆ ಅರಿವು ಮೂಡಿಸಿದ್ರು. ಏನೋ ಪ್ರಕೃತಿಯಿಂದ ಮೈಸೂರಿಂದ ಗೋಪಾಲ್ಪುರದಿಂದ ಕಾಶಿಗೆ ಅವರು ಭೂಸ್ಪರ್ಶ ಮಾಡಿಕೊಂಡು ಹೋಗಿದ್ದಾರೆ ಅಂತ ಅಂದರೆ ಅವ್ರದ್ದೇ ಆದಂಥ ಒಂದೇನೋ ಒಂದು ದೈವಿಕ ಕಾರ್ಯ ಅದು.
ಹೌದು,
ಆ ಇಚ್ಛೆನಲ್ಲಿ ಅವರು ಅವ್ರದ್ದು ಕೆಲಸಗಳನ್ನ ಮಾಡೋದಕ್ಕೆ ಅಂತಲೇ ಅಲ್ಲಿ ಅವ್ರದ್ದೇನೋ ಒಂದು ಅಲ್ಲಿ ಏನೋ ಒಂದು ಅವ್ರದ್ದು ಗೊತ್ತಾಗಲ್ಲ, ಅವಧೂತ್ರದ್ದು ಸಿದ್ಧರದು ಅವ್ರದ್ದು ಸ್ಥಿತಿಗಳು ಯಾರಿಗೆ ಎಲ್ಲಿ ಏನೋಗಿ ಅವ್ರ ಕಡೆಯಿಂದ ಏನೇನು ಲೋಕ ಕಲ್ಯಾಣ ಆಗ್ತಾ ಇದೆ ಅಂತ ಅಷ್ಟು ಅರಿಯುವಷ್ಟು ನಮಗೆ ಜ್ಞಾನ ಇಲ್ಲ. ಹೋದ್ವಿ. ನಾನು ಈ ಕ್ಷಣಕ್ಕೂ ಹೇಳ್ತೀನಿ, ನನಗೆ ಗೋಪಾಲಪುರಕ್ಕೂ ಕಾಶಿಲೂ ನಾನು ಏನೂ ವ್ಯತ್ಯಾಸನೇ ನೋಡಿಲ್ಲ. ಅಲ್ಲಿ ಹಿಂಗೆ ಸ್ಪರ್ಶ ಮಾಡಿ ಬರೋದಕ್ಕೂ ಇಲ್ಲಿ ನಮ್ಮ ಗುರುಮನೆಯಲ್ಲಿ ಗಂಗಾಧರೇಶ್ವರನಿಗೆ ನಮ್ಮ ಕೈಯಾರ ಅಭಿಷೇಕ ಮಾಡಿಸೋದಕ್ಕೂ ನಂಗೆ ಇಲ್ಲಿ ತೃಪ್ತಿ ನಂಗೆ ಅಲ್ಲಿ ಕಾಣಿಸ್ಲಿಲ್ಲ.
ನಿಜ ನಿಜ. ಹ್ಮ್.
ಅದು ಏನು ಬೇಕಾದರೆ
ಅದು ಸತ್ಯ, ಸತ್ಯ ಅದು.
ಯಾಕೆ ಅಂತಂದರೆ ಅದು ತುಂಬ ಪುರಾತನವಾಗಿರುವಂತಹ ಕಾಶಿ ಸ್ಥಳ, ಮತ್ತು ಅಲ್ಲಿ ಸನಾತನ ಧರ್ಮದ ಒಂದು ಬೇರಿದೆ, ಮತ್ತು ಅಲ್ಲಿ ಋಷಿ ಮುನಿಗಳ ಸಂಚಾರ ಇದೆ.
ಹ್ಮ್. ಹಾ.
ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಕಾಶಿ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ಎಂಥದ್ದು ಇಲ್ಲವಾ, ಒಂದು ದಿನ ಎಲ್ಲ ಒಂದು ದಿನ ಎಲ್ಲ ಬಿಟ್ಟು ಹೋಗೋದೇನೆ. ಅದೊಂದು ಸತ್ಯನ ಕಣ್ಣಾರ ದೃಶ್ಯ ಮಾಡಲಿಕ್ಕೆ ನಾನು ಕಾಶಿಗೆ ಹೋಗಿದ್ದು ಅಂತ ಅನ್ನಿಸ್ತು ಆ ಘಾಟಲ್ಲಿ.
ಖಂಡಿತ. ಹೌದು. ಹ್ಮ್.
ಅದನ್ನು ದಿನ ಹೇಳ್ತಿದ್ರು, ಇಲ್ಲಿ
ಹ್ಮ್.
ನೀನು ಇಲ್ಲ, ನಾನು ಇಲ್ಲ, ಏನು ಇಲ್ಲ, ಮುಂದೊಂದು ದಿನ ನಾವೀಗ ಬದುಕ್ತಿರೋದೇ ಮೂರನೇವ್ರಿಗೋಸ್ಕರ, ಇದೆಲ್ಲ ಬಿಟ್ಟು ಒಂದು ದಿನ ಹೋಗ್ಲೇಬೇಕು. ಏನಕ್ಕೆ ಹಿಂಗಂತಾರೆ, ಏನಕ್ಕೆ ಹಿಂಗಂತಾರೆ ಅಂದಾಗ ನೀನು ಹೇಳಿದ್ಯಲ್ಲ, ಈ ಶಿವೈಕ್ಯ ಆಗಿರುವಂತಹ ದೇಹಗಳನ್ನ ತಂದು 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 ಸುಡ್ತಾ ಇದ್ದಿದ್ರಲ್ಲ, ಅದನ್ನು ನಮಗೆ ಲೈವ್ ಆಗಿ ನೋಡ್ರ, ನಾನಲ್ಲಿ ಹೇಳ್ತೆ ನೋಡಿ, ಇದು ಕಣ್ಣೆದುರಿಗೆ ಕಾಣಿಸ್ತಾ ಇದೆ, ಒಂದು ದಿನ ಎಲ್ಲ ಸುಟ್ಟು ಭಸ್ಮ ಆಗೋದು, ಇದಕ್ಕೇನಕ್ಕೆ ನಂದು ನನ್ನದು ಅಂತ ನೀವು ಓಡಾಡ್ತೀರಾ?
ಹ್ಮ್. ಹೌದೌದು. ಕಣ್ಣೆದುರಿಗೆ ಕಾಣಿಸ್ತು.
ನಿಮ್ಮ ಜೀವಿತಾವಧಿಯಲ್ಲಿ ಸಾಧ್ಯ ಆದರೆ 4-6 ಜನಕ್ಕೆ ಪುಣ್ಯ ಕಾರ್ಯ ಮಾಡಿ, ಅನ್ನದಾನ ಮಾಡಿ, ವಿದ್ಯಾದಾನ ಮಾಡಿ, ಹುಷಾರಿಲ್ಲದೆ ಇದ್ದವ್ರಿಗೆ ಔಷಧಿಗಳನ್ನ ಕೊಡಿಸಿ, ಯಾವತ್ತೂ ನಾನು ಅನ್ನೋದನ್ನು ಬಿಡಿ, Guru seve ಮಾಡಿ ಎಲ್ಲದಕ್ಕಿಂತ ಹೆಚ್ಚಾಗಿ, ಇದಕ್ಕಿಂತ ಬೇರೆ ಅಲ್ಟಿಮೇಟ್ ಯಾವುದೂ ಇಲ್ಲ ಅನ್ನೋದನ್ನು ಒಂದು ಪ್ರಾಕ್ಟಿಕಲ್ ಆಗಿ ನಮಗೆ ಸಾಕ್ಷಿ ಸಮೇತ ತೋರಿಸ್ಕೊಡೋದಕ್ಕೆ ನಮಗನ್ನ ಕಾಶಿಗೆ ಕರ್ಕೊಂಡೋಗಿದ್ದು ಅಂತ ನನ್ನ ಅನುಭವ ಆಯಿತು.
ಹ್ಮ್.
ಅದಕ್ಕೆ ನೀನು ನೋಡಿದ್ದು ಒಂದೇ ವ್ಯೂ ಆದರೆ ಕಾಶಿ, ನನಗೆ ನೋಡಿದ್ದು ಒಂದು ವ್ಯೂ ಆಯಿತು.
ಖಂಡಿತ.
ಯಾಕಂದರೆ ಇಲ್ಲಿ ಶುದ್ಧ ಅಶುದ್ಧಗಳ ಹೊರತಾಗಿ ಇಲ್ಲಿ ನಮ್ಮ ಗುರುದೇವರು ಗಂಗಾಧರೇಶ್ವರನಿಗೆ ಮತ್ತು ಇಲ್ಲಿರೋ ಎಲ್ಲ ದೇವ್ರುಗಳನ್ನ ನಮ್ಮ ಕೈಲಿ ಪೂಜೆ ಮಾಡಿಸ್ತಾರೆ. ಈ ದೇವ್ರುಗಳಿಗೆಲ್ಲ ನಾವೇ ಪುರೋಹಿತರು, ಇಲ್ಲಿ ಯಜ್ಞನ ನಮ್ಮ ಕೈಯಾರ ಸ್ವಂತ ಮಾಡಿಸ್ತಾರೆ. ಇದಕ್ಕಿಂತ ಪ್ರಪಂಚದಲ್ಲಿ ಇಲ್ಲಿಲ್ದೇ ಇರೋದು ಎಲ್ಲಿಗೆ ಹುಡ್ಕೊಂಡು ಹೋಗ್ಬೇಕು ನಾವು?
ನಿಜ.
ಆ ಸಾಕ್ಷಾತ್ ಪರಮಾತ್ಮನೇ ನಮ್ಮ ಕೈಲಿ ಇದನ್ನೆಲ್ಲ ಮಾಡಿಸ್ತಾ ಇದ್ದಾನೆ ಅಂತ ಅಂದರೆ, ಬಟ್ ಆದ್ರೂ ಕ್ಷೇತ್ರ ಕ್ಷೇತ್ರಕ್ಕೆ, ಊರಿಂದ ಊರಿಗೆ, ಸ್ಟೇಟಿಂದ ಸ್ಟೇಟಿಗೆ ಒಂದೊಂದು ಆಚಾರ ವಿಚಾರಗಳು ವಿಭಿನ್ನವಾಗಿರ್ತವೆ.
ಹ್ಮ್.
ಅದ್ರದ್ದು ನಾಲೆಡ್ಜ್ ತಿಳ್ಕೊಳಕ್ಕೆ ಹೋಗ್ಬೇಕೋ ಹೊರತು ಖಂಡಿತವಾಗಿಯೂ ನಾನು ಪರಮಾತ್ಮ ನೋಡ್ಕೊಂಡು ಹೋಗ್ಲೇ ಇಲ್ಲ. ನನಗೆ ಆಲ್ರೆಡಿ ಪರಮಾತ್ಮ ಗೋಪಾಲ್ಪುರದಲ್ಲಿ ಸಿಕ್ಕಿ ಆಯಿತು.
ಆಲ್ರೆಡಿ ಸಿಕ್ಬಿಟ್ಟಿದ್ದಾರೆ. ಹಾ.
ಈ ಪರಮಾತ್ಮ ಇಲ್ಲಿ ಗೋಪಾಲ್ಪುರದಲ್ಲೇ ಇದ್ದುಕೊಂಡು ಎಷ್ಟೋ ಜನ ಭಕ್ತರು ಇಲ್ಲಿ ಗುರುಮನೆಗೆ ಬಂದವರು, ತಿರುವಣ್ಣಾಮಲೆ ಇರುವಂಥ ಯೋಗಿರಾಮ್ ಸುರತ್ ಕುಮಾರ್ ದರ್ಶನ ಮಾಡಿಸಿದ್ರ ನೀವು ಅಂತ ಬಂದು ಹೇಳ್ತಾರೆ, ಸಾಯಿಬಾಬನ ದರ್ಶನ ಆಯಿತು ಅಂತ ಹೇಳ್ತಾರೆ, ಸಿದ್ಧಾರೂಢದ ದರ್ಶನ ಆಯಿತು ಅಂತ ಹೇಳ್ತಾರೆ. ಮತ್ತು ಯಾರ್ಯಾರು ಪರಮ ಜ್ಞಾನಿಗಳು ಈ ಭೂಮಿ ಮೇಲೆ ಬದುಕಿ ನಶಿಸಿ ಮೀನ್ಸ್ ಅವರು ಸಮಾಧಿ ಸ್ಥಿತಿಯಲ್ಲಿ ಇರೋರೆಲ್ಲಾರ್ದು ದರ್ಶನ ಇವರೆಲ್ಲರಿಗೂ ಕೊಡ್ತಾ ಇದ್ದಾರೆ ಅಂತ ಅಂದರೆ ಬೇರೆ ಎಲ್ಲರನ್ನೂ ನಾವು ಎಲ್ಲಿಗೆ ಹುಡ್ಕೊಂಡು ಹೋಗ್ಬೇಕು?
ನಿಜ.
ಎಲ್ಲ ಇವರಲ್ಲೇ ನೋಡಿದ್ರೆ ಆಯಿತು,
ನಾನು ಹೇಳಿದ್ನಲ್ಲ ಅವರೇ ನಮ್ ಜಗತ್ತು ಅಂತ.
ಎಲ್ಲ ಇವರಲ್ಲೇ ನೋಡಿದ್ರಾಯ್ತು. ಅದೊಂದು ಸತ್ಯಕ್ಕೆ ಬಂದು ನಿಂತ್ಕೊಂಡ್ಬಿಡ್ಬೇಕು ಅಷ್ಟೇ.
ಖಂಡಿತ. ಹ್ಮ್ ಹ್ಮ್.
ನಾನು ಆ್ಯಕ್ಚುಲಿ ಯಾವುದು ಭಾಷೆಗಳು ಮತ್ತು ಆಚಾರ ವಿಚಾರಗಳು ಅಲ್ಲಿಯ ವಿಭಿನ್ನತೆ ನೋಡೋದಕ್ಕೋಸ್ಕರ ನಾನು ಗುರು ಮುಖೇನ ಹೋಗಿದ್ನೋ ಹೊರತು ನಾನು ಈ ಕ್ಷಣಕ್ಕೂ ಇಲ್ಲಿಂದ ನಾನು ಹೊರಗಡೆ ಪರಮಾತ್ಮನ ಹುಡ್ಕೊಂಡು ಎಲ್ಲೂ ನನ್ನ ಗುರುದೇವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನನಗೆ ಎಷ್ಟು ಸಾಕು, ಇಷ್ಟು ಈ ಜನ್ಮಕ್ಕೆ ನನ್ನ ರಾಜಗುರುಗಳೇ ಎಲ್ಲ.
ಅದೇ ಅಲ್ಟಿಮೇಟ್.
ಯಾಕೆ ಎಲ್ಲ ಅಲ್ಟಿಮೇಟ್.
ಖಂಡಿತ ಹೌದು.
ಯಾಕಂದರೆ ಇವ್ರು ಸತ್ಯ ಬಿಟ್ಟು ಹೊರಗೆ ಹೋಗಿಲ್ಲ, ಯಾಕೆ ಪ್ರೀತಿ ಬಿಟ್ಟು ಹೊರಗೆ ಹೋಗಿಲ್ಲ, ಇದರಿಂದ ಆಚೆಗೆ ಇವರು ಆಧ್ಯಾತ್ಮ ಬೋಧನೆ ಮಾಡೇ ಇಲ್ಲ.
ಹೌದು. ಹ್ಮ್
ಇದಕ್ಕೂ ಮೀರಿ ಬಂದವ್ರಿಗೆ ಅದೇನು ಸಿಕ್ಕಿಲ್ಲ.
ಹ್ಮ್.
ಸತ್ಯ ಪ್ರೀತಿ ಬಿಟ್ಟು ಆಧ್ಯಾತ್ಮ ಇಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ಶಕ್ತಿ ಪಡಬೇಕು ಅನ್ನೋರ್ಗೆಲ್ಲರಿಗೂ ಒಳ್ಳೆ ಬುದ್ಧಿ ಕಲಿಸಿಯೇ ಕಲಿಸಿದ್ದಾರೆ ಈ ಗುರು ಮನೆಯಿಂದ. ಹಾಗಾಗಿ ನಿಜವಾಗಿಯೂ ಚಂದನ, ನೀನು ಹೇಳಿದ್ಯಲ್ಲ, ನಾವು ರಾಜಗುರುಗಳ ಸನ್ನಿಧಾನದಲ್ಲಿ ಅವರ ಸಂಪರ್ಕದಲ್ಲಿ ಮತ್ತು ಅವ್ರನ್ನ ನಾವು ಡೈರೆಕ್ಟಾಗಿ ಮಾತಾಡಿಸ್ತೀವಿ, ಅವ್ರ ಹತ್ರ ಪ್ರಸಾದ ತಗೊತೀವಿ, ಅವ್ರ ಪಾದುಕೆ ಮುಟ್ಟುತ್ತೀವಿ, ಅದೆಲ್ಲ ನೀನು ಹೇಳಿದೆಲ್ಲ ಏನಂತಾರೆ, ಗೂಸ್ ಬಂಪ್ಸ್ ಅಂತ.
ಗೂಸ್ ಬಂಪ್ಸ್.
ಅದು ಪ್ರತಿ ಕ್ಷಣನೂ ನಾವು ಹಾಂ ಹಾಂ ಹಾಂ.
ಪ್ರತಿ ಕ್ಷಣ ಪ್ರತಿದಿನ ಯಾರಿಗೆ ಸಿಗುತ್ತೆ ಆ ಭಾಗ್ಯ?
ಆಮೇಲೆ ಇನ್ನೂ ಒಂದು ಕಣ್ಣಲ್ಲಿ ನೋಡಿದೆ ನಾನು ಕಾಶಿನಲ್ಲಿ, ಇವ್ರು ವಿತೌಟ್ ಬರ್ತೀನಿ ಅಂತ ಯಾರಿಗೂ ಹೇಳ್ದೆ, ಯಾರದೇ ಇನ್ಫ್ಲೂಯೆನ್ಸ್ ಇಲ್ಲದೆ, ಅದು ಕಾಶಿ ತಂತಾನೇ ಪ್ರಕೃತಿನೇ ನಮ್ಮ ಗುರುದೇವ್ರಿಗೆ ಜಾಗ ಮಾಡಿಕೊಡ್ತಿತ್ತು.
ಹೌದು. ಜಾಗ ಮಾಡ್ಕೊಡ್ತಾ ಇತ್ತು.
ಅಲ್ಲಿ ಎಲ್ಲ ಸುತ್ತ ನಿಂತಿರೋ ಜನಗಳಲ್ಲಿ ಆ ಸ್ಪಾರ್ಕ್ನೆಸ್ ನಾನು ನೋಡ್ತಿದ್ದೆ.
ಹೌದು.
ಇವ್ರು ಯಾರಿವ್ರು ಈ ಥರ ತೇಜಸ್ಸಿರುವಂತಹ ಪರಮ ಪೂಜ್ಯರು ಯಾರಿರ್ಬೋದು ಅಂತ ಅವ್ರವ್ರಲ್ಲೇ ಕ್ವಶನ್ ಮಾರ್ಕ್ ಇತ್ತು. ಕೆಲವರೆಲ್ಲ ಇವ್ರ ದರ್ಶನಕ್ಕೇನೆ ತುಂಬ ವರ್ಷಗಳಿಂದ ಕಾದು ನಿಂತಿರೋರ್ ಥರ ಇತ್ತು. ಕೆಲವರೆಲ್ಲ ಗುರುದೇವ್ರನ್ನ ಅಲ್ಲೇ ಕೂರಿಸಿ ಒಂದು ಜಾತ್ರೆ ಥರ ಮಾಡಿದ್ದು ಅಷ್ಟು ಹೇಳಿದ್ಯಲ್ಲ ನೀನೆ, ಆ ರುದ್ರಾಕ್ಷಿ ಹಾಕಿ ಅಲ್ಲಿ ಸುತ್ತಮುತ್ತ ಆ ವೈಬ್ಸ್ನೇ ಕ್ರಿಯೇಟ್ ಮಾಡಿದ್ದು.
ಹ್ಮ್
ಆಮೇಲೆ ಆ ಘಾಟಲ್ಲಿ ಕೂತಿದ್ದ ಜನಗಳು ನಿಜವಾಗಿಯೂ ಸ್ಮಶಾನ ರುದ್ರಸ್ವಾಮಿನೇ ಬಂದಿದ್ದಾರೆ ಅಂತ ಫೀಲ್ ಮಾಡಿದ್ದು. ಗುರು ಇದ್ದ ಕಡೆ ಎಲ್ಲ ಹಬ್ಬ ಜಾತ್ರೆ. ನಮ್ಮ ಗುರುದೇವರು ಒಂದು ಕಡೆ ಹೋಗ್ತಾರೆ ಅಂದರೆ 1 ಕೋಟಿ ಜನ ಅಲ್ಲಿ ಸುತ್ತ ಇರೋ ವೈಬ್ ಆಗುತ್ತೆ ಅಲ್ಲಿ, ಅದು ಬೇರೆ ಲೆವೆಲ್ಲು.
ಹ್ಮ್. ಅವರ ಅವರಾನೇ ಅಂತದ್ದು.
ಆ ಪ್ರಭಾವಳಿನೇ ಅಂಥದ್ದು.
ಖಂಡಿತ.
ಎಷ್ಟು ಹೊಗಳಿದ್ರು ಏನು ಮಾಡಿದ್ರು ಅದು ನಮ್ಮ ಗುರುಗಳು ನಾವು ಅನ್ನೋ ಥರ ಬಂದ್ಬಿಡುತ್ತೆ. ಅದು ಹೊರ್ಗಡೆ ಪ್ರಪಂಚಕ್ಕೆ ಆ ಪ್ರಕಾಶಮಾನ ಹೊರ್ಗಡೆ ಹೋಗಬೇಕು, ಅದು ಒಂದೇ ಕಡೆ ನಿಲ್ಬಾರ್ದು. ತಿರುಚಿಟ್ರಂಬಲಂ, ಅದು ತಿರುಚಿಟ್ರಂಬಲಂ ಅದು ಹಿಂಗೆ ಹಿಡ್ಕೊಂಡ್ರೆ ಅದು ದಂಡ ಪ್ರಕಾಶ ಎಷ್ಟು ಕಿಲೋಮೀಟ್ರ್, ಎಷ್ಟು ಸಾವಿರ ಕಿಲೋಮೀಟ್ರ್ ಹೋಗಬೇಕು ಅಂತ ಅಂದರೆ ಆ ಸತ್ಯದ ಕಿರಣಗಳು ಇಡೀ ಪ್ರಪಂಚನೇ ಆವರಿಸ್ಬೇಕು. ಯಾಕೆ ಅಂತಂದರೆ ಆ ಪದಕ್ಕೆ, ಆ ಪದವನ್ನು ನಮ್ಗೆ ಹೇಳ್ಕೊಟ್ಟಂತಹ ಆ ಗುರುಗಳಿಗೆ ಅಷ್ಟು ಏನಂತಾರೆ ಅದು ಹೇಳೋಕ್ಕಾಗಲ್ಲ. ಅಷ್ಟು ಶಕ್ತಿ, ಅಷ್ಟು ಸತ್ಯ, ಮತ್ತು ಅಷ್ಟು ದೈವಿಕತೆ, ಮತ್ತು ಅಂಥ ದೊಡ್ಡ ಸ್ಥಿತಿಗಳ ಬಗ್ಗೆ ಎಲ್ಲ ಕೂತ್ಕೊಂಡು ಮಾತಾಡೋಷ್ಟು ನಾವು ದೊಡ್ಡವರಲ್ಲ. ಆದರೆ ಆ ಥರ ಇರುವಂಥ ವ್ಯಕ್ತಿ ಜೊತೆಗೆ ನಾವು ಇರೋದ್ರಿಂದ ಇದಕ್ಕಿಂತ ಪುಣ್ಯಕ್ಷೇತ್ರ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ, ಹೋಗೋದು ಇಲ್ಲ, ನಂಗೆ ಗೊತ್ತಿಲ್ಲ. ಆದರೆ ಗುರುದೇವರ ಆಜ್ಞೆ ಮಾಡಿ ಇಂಥ ಕಡೆ ಅಂತ ಅಂದರೆ ಖಂಡಿತ ಗುರುವೇ ಶರಣಮ್ ಅಂತ ಅವ್ರ ಹಿಂದೆ ಹೋಗೋದಷ್ಟೇ ನಮ್ಮ ಕೆಲಸ. ಗೋಪಾಲಪುರನೇ ಕೇದಾರನಾಥ, ಗೋಪಾಲಪುರನೇ ಕಾಶಿ ಕ್ಷೇತ್ರ ಎಲ್ಲ ನಾನು ಇಲ್ಲಿ ನಮಗೆ ಇಲ್ಲೇ ಎಲ್ಲ ದರ್ಶನ ಮಾಡಿಸಿದ್ದಾರೆ. ಬಟ್ ಹೋಗಬೇಕು, ಒಂದು ನಾಲ್ಕಾರು ಕಡೆ ತಿರುಗಬೇಕು, ದೇಶ ಸುತ್ತಿ ಕೋಶ ಓದಿ ಅಂತ ಆ ಉದ್ದೇಶಕ್ಕೋಸ್ಕರ ಹೊರಗಡೆ ಓಡಾಡಬೇಕು ಹೊರತು, ಬಟ್ ಭಗವಂತ ನೋಡಿಕೊಂಡು ನನ್ನ ರಾಜಗುರುಗಳನ್ನ ಬಿಟ್ಟು ನಾನು ಯಾವುದೇ ಬೇರೆ ಕಡೆ ನಾನು ದೇವ್ರನ್ನ ನೋಡಿದ್ದೇ ಇಲ್ಲ, ಗೊತ್ತಿಲ್ಲ ನನಗೆ. ಯಾಕೆ ಅಂದರೆ ಅಷ್ಟು ಭಗವಂತ ಏನದು ದತ್ತಾತ್ರೇಯ ಸ್ವರೂಪ, ಸಾಯಿಬಾಬಾ ಸ್ವರೂಪ ಎಲ್ಲ ದರ್ಶನಗಳನ್ನು ಮಾಡಿಸ್ಬಿಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬದುಕಿನಲ್ಲಿ ವಾಸ್ತವತೆನ ನಮಗೆ ಹೇಳ್ಕೊಟ್ಬಿಟ್ಟಿದ್ದಾರೆ. ಈ ಜನ್ಮಕ್ಕೆ ಇಷ್ಟು ಸಾಕು, ಜನ್ಮ ಜನ್ಮಕ್ಕೂ ಮುಂದಿನ ಜನ್ಮಕ್ಕೆ ನಮ್ಮ ಗುರುದೇವ್ರ ಜೊತೆಗೆ ಬೇಗ ಬಂದು ನಾನು ಅಟ್ಯಾಚ್ ಆಗಲಿ. ಇವಾಗೆಲ್ಲ ಸುಮಾರು ಪ್ರಾಬ್ಲಮಿಂದ ಎಲ್ಲ ಬಂದು ಆದಮೇಲೆ ಗುರುವೇ ಶರಣು ಅಂತ ಬಂದಿದ್ದೀನಿ. ಬಟ್ ಮುಂದಿನ ಜನ್ಮಕ್ಕೆ ಹುಟ್ಟತಾನೆ ನಾನು ಗುರುಮನೆಯ ಅಕ್ಕಪಕ್ಕನೇ ಹುಟ್ಟಿ ನಮ್ಮ ಗುರುದೇವ್ರ ಸೇವೆ ಮಾಡೋ ಹಂಗೆ ಅನುಗ್ರಹಿಸಲಿ. ಇದೊಂದು ನಾನು ಈ ಚಾನೆಲ್ ಮುಖಾಂತರ ಕೇಳ್ಕೊತೀನಿ. ಯಾಕೆ ಅಂತ ಅಂದರೆ ನಮ್ಮ ರಾಜಗುರುಗಳು ಕೂತಿದ್ದಲ್ಲೇ ಸುಮ್ಮನೆ ತಗೊಂಡಿರೋವಂಥ ಸ್ಥಿತಿಯಲ್ಲ, ಆ ಸಾಧನೆಯೇ ಬೇರೆ, ಆ ಗುರು ಸೇವೆನೇ ಬೇರೆ. ಆಮೇಲೆ ನಮ್ಮ ಗುರುದೇವರ ಗುರು ಪರಂಪರೆಯ ಚರಿತ್ರೆ ಕೇಳಿದ್ರೆ ಇದು ಪ್ರಪಂಚಕ್ಕೆ ಮುಟ್ಟುವಂತಹ ಗುರು ಪರಂಪರೆ. ಈ ವಿಷಯದಲ್ಲಿ ನಮಗೆ ತುಂಬ ಹೆಮ್ಮೆ ಇದೆ. ನಮ್ಮ ರಾಜಗುರುಗಳ ಸಂಪರ್ಕ, ನಮ್ಮ ರಾಜಗುರುಗಳ ವೈಭವ, ನಮ್ಮ ರಾಜಗುರುಗಳ ದೈವಿಕತೆ, ನಮ್ಮ ರಾಜಗುರುಗಳ ಗೋಪಾಲಪುರ ಎಲ್ಲ ಎಷ್ಟು ಹೇಳಿದರೂ ಸಾಕಾಗದೇ ಇಲ್ಲ, ಅಷ್ಟು ಒಂದು ಇದೆ. ನಿಜವಾಗಿಯೂ ಇದೊಂಥರ ಆಧ್ಯಾತ್ಮದ ಪರಮೋಚ್ಚ ಸ್ಥಿತಿ. ರಾಜಗುರು ಮಹಾರಾಜರು ಸಾಮಾನ್ಯರಿಗೆ ಸಾಮಾನ್ಯರ ಥರ ಇರ್ತಾರೆ, ಭಗವಂತನಿಗೆ ಭಗವಂತರ ಥರ ಕಾಣಿಸ್ತಾ ಇರ್ತಾರೆ. ನಾವು ಯಾವ ಥರ ನೋಡ್ತೀವಿ ಆ ಥರ ನಮಗೆ ಕಾಣಿಸ್ತಾರೆ. ಕಾಶಿ ಬಗ್ಗೆ ಇಷ್ಟು ಮಾತ್ರ ನನಗೆ ಹೇಳ್ಕೊಳ್ಳೋದಕ್ಕೆ ಇದೊಂದು ಚಂದನ ಮತ್ತು ನಾವು ಒಂದು ಸುಮ್ಮನೆ ಜಸ್ಟ್ ಒಂದು ಇದು ಮಾತಾಡಿದ್ವಿ, ಬೈಟ್ ತೊಗೊಳ್ಳೋಣ ಅಂತ ಮಾತಾಡಿದ್ವಿ. ಮುಂದೆ ಮುಂದೆ ಹೋಗ್ತಾ ಹೇಳೋಕ್ಕಾಗಲ್ಲ, ನಾವಿಬ್ಬರೇ ಇನ್ನು ಗುರುಮನೆ ವಿಷಯದ ಬಗ್ಗೆ ಕೂತ್ಕೊತೀವಿ. ಇನ್ನು ವಿಶೇಷತೆಗಳನ್ನ ಮಾತಾಡೋದಕ್ಕೆ ತುಂಬ ಕಂಫರ್ಟಬಲ್ ಇದೆ, ಮಾತಾಡೋಣ ಚಂದನ.
ಖಂಡಿತ ಹೌದು, ಇವ್ರು ಹೇಳ್ದಂಗೆ Gopalpura is the ultimate place. ಇದಕ್ಕಿಂತ ಬೇರೊಂದು ಜಾಗ ನಮಗ್ ಬೇಕಾಗಿಲ್ಲ. ಅಂಡ್ ನಮಗೆ ಏನೇನೋ ಗೊತ್ತಿಲ್ಲ ಅನ್ನೋದೇ ಸತ್ಯ, ಅಂಡ್ ಅವರು ನಮ್ ಜಗತ್ತು ಅನ್ನೋದೇ ಪರಮ ಸತ್ಯ. ಸೊ ಇಷ್ಟು ಹೇಳ್ತಾ ಮಾತೆ ಅವರು ಎಷ್ಟು ಚೆನ್ನಾಗೆಲ್ಲ ವಿವರಣೆ ಮಾಡಿದ್ರು, ಎಷ್ಟು ಚೆನ್ನಾಗಿ ಪ್ರತಿಯೊಂದು ಹಂತನ ಅವರು ಅನುಭವಿಸಿದ್ದಾರೆ, ಪ್ರತಿಯೊಂದನ್ನು ಅವರು ಅನುಭವಿಸಿದಕ್ಕೆ ಅದನ್ನ ಹೇಳಕ್ ಸಾಧ್ಯ. ಆ ಸತ್ಯ ಸ್ಥಿತಿನ ಅನುಭವಿಸೋದು, ಆ ಪ್ರತಿಯೊಂದು ಮೂಮೆಂಟು ಅಲ್ಲಿ ಪ್ರೀಶಿಯಸ್ಸು. ಮೋಸ್ಟ್ಲಿ ಈ ಒಂದು ಇಂಟರ್ವ್ಯೂನ ನೀವು ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿದ್ರೆ, ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗ್ಬೋದು ಅಂತ ನಂಗೆ ಅನ್ಸುತ್ತೆ. ಮಾತೆ ಅವರೇ, ಮತ್ತೆ ಮುಂದುವರ್ಸೋಣ.
ಖಂಡಿತವಾಗಿಯೂ.
ಖಂಡಿತ.
ತಿರುಚಿತ್ರಂಬಲಂ.
ತಿರುಚಿಟ್ರಂಬಲಂ. ಗುರುವೇ ಶರಣಂ.
ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ರಾಜಗುರು ಮಹಾರಾಜ್ ಕಿ ಜೈ ಜೈ ಜೈ.
ಜೈ.
ಗುರುವೇ ಶರಣ.
ಗುರುವೇ ಶರಣ.